ನಮಸ್ಕಾರ ಎಲ್ಲರಿಗೂ. ಇವಾಗ ಟೈಮ್ ನೋಡ್ರಿ ಏಳು ಆಗ್ಲತ್ತದ, ಇನ್ನೂ ಸೂರ್ಯೋದಯ ಅಂತೂ ಬಂದಿಲ್ಲ. ಇವತ್ತಂತೂ ನಮ್ಮ ಕಡೆ ಅಂತೂ ಪೂರ್ತಿ ಮಾಡಿ ಮಾಡಿ ಆಗಿಬಿಟ್ಟೈತ್ರಿ, ಎಲ್ಲ ಕಡೆ ಪೂರ್ತಿ ಮಾಡಾಗ್ಬಿಟ್ಟಿತ್ತು. ಚಂದ್ರಾಮ್ ಸದ್ಯಕ್ಕೆ ಕಾಣಲಾಗಿದ್ನು, ಅಷ್ಟೊಂದು ಮಾಡಾಗ್ಬಿಟ್ಟಿತ್ತು. ಎಷ್ಟು ಮಾಡಾಗ್ಯದ ನೋಡ್ರಿ. ಇವತ್ತಿನ ವಿಡಿಯೋ ಅಂತೂ ನಿಮ್ಗೆ ತಮ್ಲೈನ್ ನೋಡಿದ್ರೆ ಗೊತ್ತಾಗ್ಬೋದು ರೀ ಇವತ್ತಿನ ವಿಡಿಯೋ ಹೆಂಗದ ಅಂತ ಹೇಳ್ಕೇಸಿಂದ. ಇವತ್ತೊಂದು ಒಂದು ಸ್ಪೆಷಲ್ ಆಗಿರುವಂಥ ಒಂದು ಡಿಸೈನ್ ಒಳಗೆ, ಅಂಗಡಿಯಾಗ ಸಿಗುವಂಥ ಡಿಸೈನ್ದಾಗ ಒಳಗೆ ನಾನು ಒಂದು ಫ್ರಾಕ್ ಹೊಲಿಯಾಕತ್ತೀನಿ ರೀ. ಆ ಫ್ರಾಕ್ ಯಾವ್ದು ಅಂತೇಳಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಯಾವ ಫ್ರಾಕ್ ಅಂತೇಳಿ ಕೇಸಿಂದ ನಾನು ಹೇಳಿರ್ತೀನಿ. ಇವಾಗ ಎಷ್ಟಾಗ್ಯದ್ರಿ ಟೈಮ, ಏಳು ಆಗಿಲ್ಲ ಇನ್ನು, ಆದರೆ ಆರೂವರೆ ಆಗ್ಯದ. ಆದರೆ ಎಲ್ಲ ಕಡೆಂತೂ ಮಾಡಾಗ್ಯದಲ್ರಿ ಜಾಸ್ತಿ, ಹಂಗಾಗಿ ಕೇಸಿಂದ ಪೂರ್ತಿ ಎಲ್ಲ ಇನ್ನೊಂದು ಇದು ಇದ್ದಪ್ಲೆ ಅದ. ಅದ್ರಾಗ ಬೇರೆ ಮಂಜುನು ಜಾಸ್ತಿ ಬೀಳಕತ್ತೈತ್ರಿ. ಈಗ ನೋಡ್ರಿ ಆ ಕಡೆ ಎಲ್ಲ ಎಷ್ಟು ಮಂಜು ಬಿದ್ದದ. ಮತ್ತು ಮಾಡ ಎರಡು ದಿನ ಆಯಿತು ಎಷ್ಟೇ ಮಾಡಲಾಗತ್ತಿತ್ತು. ಇವಾಗ ನೀರು ಅವಾಗೆ ನಾಲ್ಕು ಐದುವರೆಗೆ ಬಂದಿದ್ದು ರೀ. ನೀರದೆಲ್ಲ ತುಂಬೋದಾಗ್ಯದ. ಆದ್ರೆ ಇನ್ನೂ ಒಂದು ಸ್ವಲ್ಪ ಈಗ ಬೆಳಕರ್ದಪ್ಲೆ ಅನ್ಸಾಗ್ತದ. ಇಷ್ಟು ದೌಡ ವಿಡಿಯೋ ಮಾಡೋದ್ರಂತೂ ಜಲ್ದಿ ಕ್ಲಿಯರ್ ಬರಂಗಿಲ್ಲ ರೀ. ಹಂಗಾಗಿ ಆದ್ರೂ ಮುಂಜಾನೆ ತಿಂದು ಲಾಗೊಳಗೆ ಒಂದು ಸ್ವಲ್ಪ ಮುಂಜಾನೆ ತಿಂದು ವಿಡಿಯೋ ಇದ್ರೇ ವಿಡಿಯೋ ಸರಿಯಾಗಿ ಕಾಣುತ್ತೆ ಅಂತೇಳಿ ಕೇಸಿಂದ ಹೆಂಗೆ ಬರಲಿ ಒಂದು ಸ್ವಲ್ಪ ವಿಡಿಯೋ ಮಾಡಿರ್ತೀನಿ. ಆದ್ರೂ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಯರ್ ಬರ್ಲತ್ತೈತ್ರಿ. ಏಕೆಂದರೆ ಇಲ್ಲಿ ಒಂದು ಸ್ವಲ್ಪ ಹೊರಗೆ ಲೈಟ್ ಅದು ಕಡಾಕಾಗಿದ್ದಿದ್ದಿಲ್ಲ, ಹಂಗಾಗಿ ಕೇಸಿಂದ ಆ ವಿಡಿಯೋ ಜಾಸ್ತಿ ಕ್ಲಿಯರ್ ಬರಂಗಿಲ್ಲ. ಇಲ್ಲಿ ಒಂದಿಷ್ಟು ನೀರು ಹಾಕಿಟ್ಟಿದ್ರೆ ನಾನು ಇದೆಲ್ಲ ಮನೆ ತೊಳಿಬೇಕಂತ ಕೇಸಿಂದ. ಇವಾಗ ಜಗಲಿ ರೂಮ ಅದೆಲ್ಲ ಕಸ ಹೊಡೆದ ಕೇಸಿಂದ ನಾನು ಮನೆ ಒರೆಸ್ಬಿಟ್ಟಿನ್ರಿ. ಅದು ಇದನ್ನು ಕೂಡ ಜಲ್ದಿನೇ ಎದ್ದಿದ್ರೆ ನಾನು ಇವತ್ತು ಎಷ್ಟು ನಾಲ್ಕೂವರೆಗೆ ಎದ್ದಿದ್ದೆ, ಅದಿಷ್ಟು ತೊಳೆದು ಬಿಟ್ಟೀನಿ. ಮತ್ತು ಇದಿಷ್ಟು ಹೊರಗಿನ ಪರ್ಸಿನೂ ತೊಳೆದಾಗ್ಯದ ರೀ. ಇನ್ನೇನು ತೊಳೆದಂದ್ರೆ ಅಡ್ಗೆ ಮನೆ ಇಷ್ಟ ತೊಳೆದ ರೀ. ಅದ್ರಾಗ ಒಲೆ ಬಿ ಸಾರಿಸಿ ಬಿಟ್ಟಿದ್ದೆ ನಾನು <laughs> ತಡಿ. ಮತ್ತು ಯಾಕಂದ್ರೆ ಒಣಗ್ದಾಗ ಒಣಗ ಸಾರ್ಸಿದ ಮೇಲೆ ಒಣಗಿದ ಮೇಲೆ ರಂಗೋಲಿ ಹಾಕಿದ್ರಂತೂ ಒಲೆ ಮೇಲೆ ಕುಂದ್ರಂಗಿಲ್ಲ ರೀ. ಹಂಗಾಗಿ ಕೇಸಿಂದ ಹಾಗೆ ಸಾರಿಸಿ ಒಂದಿಷ್ಟು ರಂಗೋಲಿ ಹಾಕ್ಬಿಟ್ಟಿದ್ದೆ. ಯಾಕಂದ್ರೆ ಅಡ್ಗೆ ಮಾಡ್ತೀನಲ್ರಿ, ಎಲ್ಲ ಒಲೆ ಊದೋ ಟೈಮಿಗೆ ಅದೆಲ್ಲ ರಂಗೋಲಿ ಕಚ್ಬಿಚ್ ಆಗಿಬಿಡ್ತದೆ. ಆ ಸಲಕಾಗಿ ಇವಾಗ ನೋಡಿರಿ ಒಂದಿಷ್ಟು ಬಾಡ್ ಬಂದಿತ್ತು ಇಲ್ಲಿ. ಹುಂಚಿ ಪಲ್ಯ ಮತ್ತು ಪಾಲಕ್ ಪಲ್ಯ ಐತಂತ. ಅದ್ರಾಗ ಕೊತ್ತಂಬರಿ ಬೇರೆನೂ ಇತ್ತು. ಯಾಕೋ ಕೊತ್ತಂಬರಿ ಅಷ್ಟೇನೋ ಸರಿಯಾಗಿ ಅನ್ನಿಸ್ಲಿಲ್ಲ. ಹಂಗಾಗಿ ಕೇಸಿಂದ ಹುಂಚಿ ಪಲ್ಯ ಮತ್ತು ಪಾಲಕ್ ಪಲ್ಯ ತೊಗೊಂಡಿದ್ದ.
ಹ್ಞೂ.
ಇವಾಗ ಅಡುಗೆ ಮನೆಯದು ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟಿದ್ರಿ. ಮತ್ತು ಇದು ಹೊರಗಿನ ಪರ್ಸಿ ಅಂತೂ ನಾನು ನಸುಕಿನಾಗೆ ಎಲ್ಲ ಒರೆಸ್ಬಿಟ್ಟಿದ್ದೆ. ಅಷ್ಟು ಬಾಂಡಿ ಅದು ಎಲ್ಲ ತೊಳೆಯೋದಂತ ಆಗ್ಯದ ರೀ. ಬಾಂಡಿ ತೊಳೆಯೋದಾಗ್ಯದ. ಮತ್ತು ಮನೆ ಕಸ ಮನೆ ಅಷ್ಟು ಎಲ್ಲ ಮನೆ ತೊಳೆದು ಭೀ ಆಗ್ಯದ. ಇವಾಗ ಒಂದು ಸ್ವಲ್ಪ ಅಂಗಳ ಕಸ ಹೊಡೆದು ಬಿಡತ್ತಿದ್ರಿ. ಏಕೆಂದ್ರೆ ಜಲ್ದಿ ಎದ್ದಿದ್ನಲ್ರಿ, ಎಲ್ಲ ಮ್ಯಾಲಿನ ಕೆಲಸ ಅಂತೂ ಜಲ್ದಿ ಜಲ್ದಿ ಆಗಿಬಿಟ್ಟಿತ್ತು. ಹಾಗಾಗಿ ಕೇಸಿಂದ ಇದಿಷ್ಟು ಅಂಗಳ ಕಸ ಹೊಡ್ಲತ್ತಿದ್ದ. ನಮ್ಮ ಗೌಡು ಅಂತೂ ಏನೇ ಎದ್ದಿದ್ದಿಲ್ಲ ರೀ. ನೀರು ನಸುಕಿನಾಗ ನೀರು ಬಂದಿರ್ತಾವಲ್ಲ ರೀ, ಆ ಎಳೆಗೆ ಒಂದಿಷ್ಟು ನೀರು ಜಾಸ್ತಿ ಬಂದು ಅಂದ್ರೆ ನೀರು ಹೊಡೆದಿರ್ತಾರೆ ಅವರು. ನೀರು ಹೊಡೆದಿದ್ರು ಇವತ್ತು. ಇವತ್ತಿನ ಅಂಗಳಕ್ಕೆಲ್ಲ ತುಂಬ ನೀರು ಹೊಡೆದು ಬಿಟ್ಟಿದ್ರು. ಯಾಕಂದ್ರೆ ನಳ ಬಳತಕ ಬಂದಿದ್ವು ಅಂತ ಹಂಗಾಗಿ ಕಿಸಿಂದ ಅಂಗಳ ಪೂರ್ತ ನೀರು ಹೊಡೆದು ಬಿಟ್ಟಿದ್ರು. ಅದಕ್ಕೆ ಕಿಸಿಂದ ಇದು ಇಷ್ಟು ಕಸ ಹೊಡೆದು ಬಿಟ್ರೆ ಒತ್ತಟೆ ಆಗ್ತದೆ ಎಲ್ಲ ಮೇಲಿಂದ ಅಡಿ ಕೆಲಸ ಅಡ್ಗೆಗೆ ನಿಂದಿರ್ಲಿಕ್ಕೆ ಅಂತೇಳಿ ಕಿಸಿಂದ ಅದಿಷ್ಟೆಲ್ಲ ಕಸ ಹೊತ್ತು ಬೀಳತ್ತೀರಿ. ನಾನು ಒಂದು ಸಿಂಪಲಾಗಿ ರಂಗೋಲಿ ತೆಗ್ದಿದ್ದೆ ತೆಗಿಲಾಕತ್ತಿದ್ರಿ. ಈ ಥರ ಡೈಲಿ ಗ್ರ್ಯಾಂಡಾಗಿ ರಂಗೋಲಿ ತೆಗುವಂಥ ವಿಡಿಯೋ ಅಂತೂ ನನಗೆ ಮಾಡೋದಾಗಂಗಿಲ್ಲ ರೀ. ಯಾಕಂದ್ರೆ ಎಷ್ಟು ನನಗೆ ಎಷ್ಟು ಬಂದಿರ್ತದೆ ಅಷ್ಟೇ ರಂಗೋಲಿ ತೆಗೆದು ಹಾಕಿರ್ತೀನಿ. ಅದಕ್ಕೆ ಕಿಸಿಂದ ಇವತ್ತು ಇದೊಂದು ಸಿಂಪಲಾಗಿ ರಂಗೋಲಿ ತೆಗೆದ್ರಿ. ನನಗೆ ಅಡುಗೆ ಮಾಡಬೇಕಾದ್ರೆ ಭಾಳಷ್ಟು ಲೇಟ್ ಆಗ್ತದೆ ಅಂತ ಹೇಳ್ಕಿಸಿಂದ ಅಷ್ಟೇ ಒಂದು ಸಣ್ಣದು ರಂಗೋಲಿ ತೆಗೆದುಬಿಟ್ಟಿದ್ದ. ಇವಾಗ ಇದಿಷ್ಟೇ ರಂಗೋಲಿ ತೆಗೆದ ಮೇಲಂತೂ ಅಡುಗೆ ಅಂತೂ ನಾ ಏನು ಮಾಡಿಲ್ಲ ರೀ. ಅಡುಗೆ ಇವತ್ತು ಏನು ಪಾಲಕ್ ಪಲ್ಯ ಮತ್ತು ಹುಂಚಿ ಪಲ್ಯ ತೊಗೊಂಡಿದ್ನಲ್ಲ ರೀ, ಅದೇ ಪಾಲಕ್ ಪಲ್ಯ ಹುಂಚಿ ಪಲ್ಯ ತೊಗೊಂಡಿದ್ದೀನಿ. ಅದೇ ಸೋಸಿ ಮಾಡಿದ್ರಾಯ್ತು ಅಂತೇಳಿ ಕೊಂಡಿನಿ. ಏನು ಬೇಳೆ ಹಾಕಿ ಮಾಡೋದು ಏನು ಏನು ಮಾಡೋದಿನ್ನ ಏನು ನೋಡಬೇಕು. ಈ ಡೈಲಿ ರಂಗೋಲಿ ತೆಗೆಯುವಂಥ ವಿಡಿಯೋ ಅಂತೂ ನನಗೆ ವಿಡಿಯೋ ಅಂತೂ ಮಾಡೋದಾಗಂಗಿಲ್ಲ ರೀ. ರಂಗೋಲಿ ಡೈಲಿ ಹಾಕಿದ್ರೂ ಅದರ ವಿಡಿಯೋ ಮಾಡ್ಬೇಕಾದ್ರೆ ಆಗಂಗಿಲ್ಲ ರೀ. ಯಾಕಂದ್ರೆ ಹೊಲಕ್ಕೆ ಹೋಗ್ಬೇಕಲ್ರಿ ನಾವು ಡೈಲಿ ಅಂತೂ ಈ ವಿಡಿಯೋನೇ ಮಾಡ್ಕೋತ ಕುಂದ್ರ ಹಂಗಿಲ್ಲ. ಹಿಂಗೆ ಹೊಲಕ್ಕೆ ಹೋಗೋ ಟೈಮಿಗೆ ಮುಂಜಾನೆ ಜಲ್ದಿ ಎದ್ದಿದ್ದು ಮಾ ಎದ್ದನಂದ್ರೆ ಇಷ್ಟ ವಿಡಿಯೋ ಮಾಡಿರ್ತೀನಿ. ತಪ್ಪದೆ ಹೊಲಕ್ಕೆ ಹೋಗ್ಬೇಕು ರೀ. ಹೊಲ್ದಾಗ ಕೆಲಸ ಇದ್ರಂತೂ ಹೋಗೇಬೇಕು. ಏನೋ ಒಂದು ಇಷ್ಟ ಹೊಲ್ದಾಗ ಕೆಲಸ ಅದು ಇದ್ದಿಲ್ಲ ಅಂದ್ರಂತೂ ಹೋಗಂಗಿಲ್ಲ. ಅದಕ್ಕೆ ಕಿಸಿಂದ ಎರಡು ಮೂರು ಎರಡು ಮೂರು ದಿನ ಆಯ್ತು ರೀ ಇವಾಗ ಹೋಗೇ ಇಲ್ಲ ನಾನು, ಹಬ್ಬ ಅದ ನಡೆದು ಹೊಲಕ್ಕೆ. ಅದಕ್ಕೆ ಕಿಸಿಂದ ಇವತ್ತಂತೂ ಮನೆಗೆ ಇರ್ತೀನಲ್ಲ ರೀ. ಹಾಗಾಗಿ ಒಂದು ಒಂದು ಚಲೋದ ಮೊನ್ನೆ ಹೋದಾಗ ಚೆನ್ನಮ್ಮಗ ಬಟ್ಟೆ ತೊಗೊಂಡು ಬಂದಿದ್ರಿ. ನಾನು ಹೊಲ್ದಿವು ತೊಗೊಂಡು ಬಂದಿಲ್ಲ ರೀ, ಪೀಸೇ ತೊಗೊಂಡು ಬಂದಿದ್ದ. ಯಾಕಂದ್ರೆ ಈ ಥರ ಫ್ರಾಕ್ ಅದೆಲ್ಲನೂ ಹೊಲಿಲಿಕ್ಕೆ ಬಂದಿರ್ತದೆ ರೀ. ಹಂಗಾಗಿ ಕಿಸಿಂದ ಕ್ವಾಲಿಟಿ ಪೀಸ್ ಅಂತೂ ಭಾರಿ ಚೆಂದಾಗಿದ್ದವು, ಮೆತ್ತಗೆ ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ಚಂದ ಇದ್ದಿದ್ದು. ಅದಕ್ಕೆ ಕಿಸಿಂದ ಒಂದು ಎರಡು ಪೀಸ್ ತೊಗೊಂಡ್ರಾಯ್ತು ಅಂತ ಕಿಸಿಂದ ತೊಗೊಂಡು ಬಂದಿದ್ದ ಡ್ರೆಸ್ಸಿನ ಪೀಸು. ಅದಕ್ಕೆ ಇವತ್ತು ಅದೇ ಡ್ರೆಸ್ಸಿನ ಪೀಸಿಂದೇ ಪ್ಲೇನ್ ಅದ ರೀ, ಕಲರಿನ ಹೂವು ಅದು ಕಲರ್ ಏನೂ ಇಲ್ಲ, ಅದು ಫ್ರಾಕ್ ಹೊಲ್ದ್ರಾಯ್ತು ಅಂತೇಳಿ ಕಿಸಿಂದ ಅಂದ್ಕೊಂಡಿನಿ ನಾ. ಅದಕ್ಕಾಗಿ ಇಷ್ಟೊಂದು ಜಲ್ದಿ ಎದ್ದು ಬಿಟ್ಟಿದ್ರಿ ಇವತ್ತು, ಜಲ್ದಿ ಜಲ್ದಿ ಅಡುಗೆ ಮಾಡ್ಬೇಕಂತೇಳಿ ಕಿಸಿಂದ. ಎಷ್ಟೋ ಜ ಎಷ್ಟೇ ಜಲ್ದಿ ಎದ್ದು ಅಡುಗೆ ಮಾಡಬೇಕಾದ್ರಂತೂ ಮತ್ತೆ ಟೈಮ್ ಆಗೋದು ಒಂಬತ್ತೇ ಆಗಿಬಿಡ್ತಾರೆ ಅಡುಗೆ ಮಾಡಬೇಕಾದ್ರೆ ಅಂತೂ. ಹಂಗಾಗಿ ಕಿಸಿಂದ ಇವತ್ತು ಅಂದ್ಕೊಂಡಿನಿ ಒಂಬತ್ತರಟಿಗೆ ಅಡುಗೆ ಮತ್ತು ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೇಸಿಂದ ಜಲ್ದಿ ಪಟ್ಟಿ ಹೊಲಿಲಿಕ್ಕೆ ಕುಂದಿರ್ಬೇಕಂತ ಅಂದ್ಕೊಂಡಿನಿ. ಯಾಕಂದ್ರೆ ಮಧ್ಯಾಹ್ನದಾಗ ಹೊಲಿಬೇಕಾದ್ರಂತೂ ಲೈಟ್ ಒಂದು ಸ್ವಲ್ಪ ಬರಬರಿ ಕೊಡಂಗಿಲ್ಲ ರೀ. ಮಧ್ಯಾಹ್ನದಾಗ ಎಲ್ಲ ಲೈಟ್ ಹೋಗೋದು ಬಂದು ಬಂದು ಹೋಗೋದು ಬರೋದು ಮಾಡಿರ್ತಾವೆ. ಹಂಗಾಗಿ ಕಿಸಿಂದ ಬಟ್ಟೆ ಹೊಲಿಯೋದೇ ಆಗಂಗಿಲ್ಲ ರೀ. ಈ ಕಾಲು ಮೇಲೆ ಫೈಡರ್ ಮೇಲೆ ಹೊಡೋರಂತೂ ಜಾಸ್ತಿ ಬಟ್ಟೆ ದೊಡ್ಡ ದೊಡ್ಡ ಆಗಂಗಿಲ್ಲ. ಅದಕ್ಕೆ ಕಿಸಿಂದ ಬಡ ಬಡ ಅಡ್ಗೆ ಮಾಡಿ ಮುಂಜಾನೆ ದೌಡ ಹೊಲಿಬೇಕಂತ ಅಂದ್ಕೊಂಡೀನಿ. ಇವಾಗ ಆ ಸೈಡಿಗೆ ಇಷ್ಟ ಚಾಕ್ ಇಟ್ಟಿದ್ರು ನಾ ಚಾಕಿಟ್ಟು ಉಳ್ದಿರಂಥದೆಲ್ಲ ಬಾಡೆಲ್ಲ ನಾನು ಅಂದ್ರೆ ತರಕಾರಿ ಎರಡು ಸೂರ ಕೂಡ ತರಕಾರಿ ತೊಗೊಂಡಿದ್ನಲ್ರಿ, ಎಲ್ಲ ಸೋಸಿ ಇಟ್ಟೀನಿ. ಇವಾಗ ಕುಕ್ಕರ್ದಾಗ ಬ್ಯಾಳೆ ಹಾಕಿಟ್ಟಿದ್ದೆ ಸೈಡ. ಆ ತರಕಾರಿ ಎಲ್ಲ ತೊಳೆದು ಬಿಟ್ಟಿದ್ರು ನಾನು. ನಮ್ಮ ಕಡೆನ ಹಳ್ಳಿಯಾಗ ತರಕಾರಿ ಎಲ್ಲ ಎಲ್ಲ ಕ್ಲೀನಾಗಿ ಸ್ವಚ್ಛ ಇದ್ದಿರ್ತಾರೆ. ಆದ್ರೂ ಒಂದು ಸ್ವಲ್ಪ ತೊಳೆದು ಕೇಸಿಂದ ಕುಕ್ಕರ್ದಾಗ ಬ್ಯಾಳೆ ಹಾಕಿ ಇಟ್ಬಿಟ್ಟಿದ್ದೆ. ಸಾಂಬಾರ ಹಿಂದ್ಗಡೆ ಮಾಡಿದ್ರಾಯ್ತು ಅಂತ ಹೇಳಿ ಕೇಸಿಂದ ಚಪಾತಿ ಮಾಡತ್ತೀರಿ ನಾನು. ಆ ಸೈಡ ಕುಕ್ಕರ್ದಾಗ ಬ್ಯಾಳೆ ಹಾಕಿಬಿಟ್ಟಿದ್ದೆ ಹಂಕತಕ, ಯಾಕಂದ್ರೆ ಹುಡುಗರೆಲ್ಲ ಸಾಲಿಗೆ ಇವತ್ತು ದೌಡ್ ಹೋಗೋರಿದ್ರಂತ. ಅದಕ್ಕೆ ಕೇಸಿಂದ ಯಾಕೋ ಇವತ್ತೇನೋ ಆಯ್ತಾರಲ್ರಿ, ಆದರೂ ಒಂದು ಸ್ವಲ್ಪ ಸಾಲಿ ದೌಡಿತ್ತಂತ ಅದ್ರಾಗ. ಹಂಗಾಗಿ ಕೇಸಿಂದ ಈ ಕಡೆ ಚಪಾತಿ ಮಾಡಿದ್ರಾಯ್ತು, ಆ ಕಡೆ ಬ್ಯಾಳೆ ಕುದೀತಾವ ಅಂತೇಳಿ ಕೇಸಿಂದ ಈ ಕಡೆ ಇಷ್ಟ ಚಪಾತಿ ಎಬ್ಸಾಕತ್ತಿದ್ದ. ನಾನು ಈ ಕುಕ್ಕರ್ ಅಂತೂ ಒಲೆ ಮೇಲೆ ಜಾಸ್ತಿ ವಾಪರಸ್ತೀನಿ ರೀ. ಗ್ಯಾಸ್ ಮೇಲಂತೂ ಇನ್ನೊಂದು ಕುಕ್ಕರ್ ಅದ, ಆ ಕುಕ್ಕರ ಒಲೆ ಮೇಲೆ ವಾಪರಸಂಗಿಲ್ಲ, ಅದು ಒಟ್ಟು ಬಳಸಿಲ್ಲ ನಾನು. ಗ್ಯಾಸ್ ಮೇಲೆ ಏನೋ ಒಂದು ಸ್ವಲ್ಪ ಇಡೋದಿತ್ತಂದ್ರೆ ಗ್ಯಾಸ್ ಮೇಲೆ ವಾಪರಸ್ತೀನಿ. ಈ ಕುಕ್ಕರ್ ಅಂತೂ ಒಲೆ ಮೇಲೆ ಗ್ಯಾಸ್ ಮೇಲೆ ಎರಡೂ ವಾಪರಸ್ತೀನಿ ರೀ. ಕೆಲವೊಬ್ಬೊಬ್ರು ಒಲೆ ಮೇಲೆ ಕುಕ್ಕರ್ ವಾಪರಸಂಗಿಲ್ವೇನೋ, ಬರೀ ಗ್ಯಾಸ್ ಮೇಲೆ ವಾಪರಸ್ತಾರೆ. <laughs> ನಾನಂತೂ ಹಂಗಿಲ್ಲ ರೀ. ಡೈ ಯಾಕಂದ್ರೆ ನಾನು ಜಾಸ್ತಿ ಮಾಡೋದು ಕುಕ್ಕರ್ದಾಗೆ ಮಾಡಿರ್ತೀನಿ ಡೈಲಿ. ಏನರೆ ಅನ್ನ ಆಗಲಿ ಮತ್ತು ರೀ ಈ ಥರ ಬ್ಯಾಳೆ ಕುದ್ಸೋದಾಗಲಿ ಬಟಾಟೆ ಕುದ್ಸೋದಾಗಲಿ. ಹಂಗಾಗಿ ಕೇಸಿಂದ ನಾನು ಇದಕ್ಕೆ ಒಲೆ ಮೇಲೆ ವಾಪರಸ್ಬಿಟ್ಟಿನಿ. ಅದಕ್ಕೆ ಮತ್ತೆಲ್ಲಿ ಯಾವಾಗ ಒಂದೊಂದು ಸಲ ಗ್ಯಾಸ್ ವಾಪರಸ್ತೀನಿ, ಇಲ್ಲಾಂದ್ರೆ ಗ್ಯಾಸ್ ಮೇಲೆ ಅಡ್ಗೆನೇ ಮಾಡೋಂಗಿಲ್ಲ. ಹಂಗಾಗಿ ಕೇಸಿಂದ ಡೈಲಿ ಒಲೆ ಮೇಲೆ ಇಟ್ಬಿಡ್ತೀನಿ ರೀ.
ಜಟ್
ಅದಕ್ಕೆ ಇಲ್ಲಿ ನಮ್ಮ ಜಟ್ಟು ಅಂತೂ ಹಾಯ್ ಮಾಡತ್ತೀನಿ ರೀ ಎಲ್ಲರಿಗೆ. ಸಾಲಿಗೆ ಹೊಂಟೇನ್ರಿ ಅವನು. ಈಗ ನಮ್ಮ ಚೆನ್ನಮ್ಮಂತೂ ದೌಡನೆ ತಯಾರಾಗಿ ಬಿ ಹೊಂಟಿದಳು. ಈಗ ಮೂರು ಮಂದಿ ಸಾಲಿಗೆ ಹೊಂಟಾರ.
ಎಟ್ ತಂದ ನಾವು ಪಪ್ಪ ಕಟ್ಗಿ ಎತ್ತ ನಿಂದ್ರ ಅವ್ರು ಓದ್ತಿರಲ್ ಮಾಮ ಸೈಡಿಂದ. ಏ ಗೌಡ ಬಡಕನಿ ಬಾ, ಪಾಪಿ ಬಾ, ಮತ್ತೇನ್ ಹಾಕ್ತೀನ ಅದಕ್ಕ ಬೀಳಲ್ ಬಾ, ಟಿಫನ್ ಒತ್ತಿ ತಿಳ್ಕೊಂಡು ಹೋಗು.
ಅವರು ಮುಂಜಾನೆತ್ತ ಹೊಲಕ್ಕೆ ಹೋಗಿದ್ರಿ. ಹೊಲಕ್ಕೆ ಹೋಗಿ ಬರ್ಯಾಳಿಗೆ ಒಂದಿಷ್ಟು ತೊಗರಿ ಕಡೆಗೆ ತೊಗೊಂಬಂದಿದ್ರು.
ನೋಡು ಚುಚ್ಚಲಾರ್ದೆ ಆ ತನ್ ಕಟ್ಟಿಗಿ.
ಅದ್ರಾಗ ಇವ್ರು ಮೂರು ಮಂದಿ ಅಂತೂ ಹೊಂಟಾರ ಈಗ ಸಾಲಿಗೆ ಟಿಫನ್ ಕಟ್ಕೊಂಡು. ಇವಾಗ ನೋಡ್ರಿ ಬಟ್ಟೆ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡೀನಿ. ಒಂದು ಅರ್ಧದಷ್ಟು ಹೊಲ್ದೀನಿ ನಾನು ಬಟ್ಟೆ. ಈ ವಿಡಿಯೋ ಅಂತೂ ಸ್ಕಿಪ್ ಮಾಡಿದೆ ಕೊನೆ ಎಂಡೋರಿಗೆ ನೋಡ್ರಿ ಈ ಟಾಪ್ ಹೆಂಗಿರುತ್ತೆ ಅಂತ ಹೇಳ್ಕೇಸಿಂದ. ನಾನು ಇದು ಫಸ್ಟ್ ಟೈಮ್ ಹೊಲಿತೀನಿ ರೀ, ಟಾಪ್ ಹೆಂಗಾಗ್ಯದ ಅಂತೇಳಿ ಮತ್ತು ಕಮೆಂಟ್ ಮಾಡಿ ಕೂಡ ಹೇಳ್ರಿ. ಇದು ಒಂದು ಸ್ವಲ್ಪ ನಾನು ಪೈಲೆ ಮೊನ್ನೆ ಒಂದು ಟಾಪ್ ಹೊಲ್ದಿದ್ನಲ್ರಿ, ಆ ಟಾಪಿಗೆ ನಾನು ಪಿಕೋ ಮಾಡಿಸ್ಬಿಟ್ಟಿದ್ರಿ. ಹಂಗಾಗಿ ಕೇಸಿಂದ ಈ ಸಲ ಏನೋ ಇದಕ್ಕೆ ಪಿಕೋ ಮಾಡ್ಸೋದು ಬೇಡ ಅಂತ ಹೇಳ್ಕೇಸಿಂದ ಆ ದಂಡಿಗೆ ತೆಳಗೆ ಟಾಪಿಗೆ ರೌಂಡಿಗೆ ಬೇರೆನೇ ಅರ್ಬಿ ಕಟ್ ಮಾಡ್ಕೇಸಿಂದ ಅಸ್ತ್ರ ಕೊಡ್ಲಾಕತ್ತಿದ್ದ. ಇದು ಹೆಂಗೆ ಆಗ್ತದ ಗೊತ್ತಿಲ್ಲ, ಸೇಮ್ ಪಿಕೋ ಮಾಡ್ದಂಗೆ ಮಾಡ್ಬೇಕಂತೇಳಿ ಅನ್ಕೊಂಡ. ಈ ಥರ ತಳಗ ಪಟ್ಟಿ ಕೊಡ್ಲತ್ತಿದ್ರು. ಒಂದು ಒಂದು ಪಟ್ಟಿ ಕೊಟ್ಟು ಕೇಸಿಂದ ಮತ್ತು ರಿಪೀಟ್ ಮಡಚ್ಬೇಕು ಅದಕ್ಕೀಗ. ಇವಾಗ ಒಂದು ಪದ್ರ ಹಚ್ಚಿ ಈ ಥರ ಹೊಲ್ದೀನಿ ನಾನು. ಮ್ಯಾಲೆ ಹಚ್ಚಿ ಹೊಲ್ದೀನಿ. ಅದಕ್ಕೆ ಇದಕ್ಕೆ ಇನ್ನೊಂದು ಸೆಲೆ ಹಾಕ್ಬೇಕು ಮ್ಯಾಲ. ಹಂಗಾಕೇಸಿಂದ ಅದಿಷ್ಟ ಜಾಯಿಂಟ್ ಮಾಡ್ಕೇಸಿಂದ ಇನ್ನೊಂದು ಮ್ಯಾಲೆ ಹೊಲಿಗೆ ಹಾಕೇಸಿಂದ ಆಮೇಲೆ ಮಡಚಿ ಹೊಲಿಬೇಕು. ಇವಾಗ ಕಂಪ್ಲೀಟಾಗಿ ತಳಗಿಂದ ಒಂದು ಸೈಡ ಹೊಲೆದೈತ್ರಿ ಈ ಥರ ನೋಡ್ರಿ ತಳಗಿಂದ ಫ್ರಾಕ್ ಅಂತೂ. ಇದಕ್ಕೆ ಮತ್ತೊಂದು ಸಲ ಮಡ್ಚ್ಬೇಕಂತ ಹೇಳಿ ಕೇಸಿಂದ, ಯಾಕಂದ್ರೆ ತಳಗಿನ ಪಟ್ಟಿ ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಬಿಟ್ಟಿತ್ರಿ. ಹಂಗಾಗಿ ಕೇಸಿಂದ ಈ ಥರ ಡಬಲ್ ಫೋಲ್ಡ್ ಮಾಡ್ಲತ್ತಿದ್ರೆ ನಾನು, ಯಾಕಂದ್ರೆ ಒಂದೇ ಸಲ ಫೋಲ್ಡ್ ಮಾಡಿಬಿಟ್ಟಿದ್ದೆ, ಆದ್ರೆ ಒಂದು ಸ್ವಲ್ಪ ಭಾಳ ತೆಳುಬ್ರು ಆಗಿತ್ತು ಮತ್ತು ಪಟ್ಟಿ ಕೂಡ ಒಂದು ಸ್ವಲ್ಪ ದಾಣಿಗೆ ಆಗಿತ್ತು, ದೊಡ್ಡದಾಗಿತ್ತಲ್ರಿ. ಹಂಗಾಗಿ ಕೇಸಿಂದ ಈ ಥರ ಮತ್ತೆ ಡಬಲ್ ಫೋಲ್ಡ್ ಮಾಡಿಬಿಟ್ಟಿನಿ ತಳಗಿನ ಪಟ್ಟಿ ನಾನು. ಇವಾಗ ಇದು ಅಸ್ತ್ರ ಕೊಡ್ಲತ್ತೀರಿ, ಬ್ಲೌಸಿಂದ ಅಸ್ತ್ರ ಹಚ್ಚಿಕೆಟ್ಟಿಸಿಂದ, ಯಾಕಂದ್ರೆ ಬಟ್ಟಿ ಒಂದು ಸ್ವಲ್ಪ ಜಾಸ್ತಿ ತಿಳು ಇದ್ದಂಗೆ ಐತ್ರಿ. ಹಂಗಾಗಿ ಕೇಸಿಂದ ಅದ್ರಾಗ ಹೊಲಿಬೇಕಾದ್ರೂ ಅಷ್ಟೇನೋ ಸರಿಯಾಗಿ ಬರಂಗಿಲ್ಲ. ಅಸ್ತರಿದ್ದ ಬಟ್ಟೆನೇ ಬೇರೆ, ಈ ಥರ ಕ್ವಾಲಿಟಿ ಇದ್ದ ಬಟ್ಟೆ ಹೊಲಿಬೇಕಾದ್ರೆ. ಹಾಗಾಗಿ ಅಸ್ತ್ರ ಹಚ್ಚಿ ಹೊಲಿಯತ್ತಿದ್ರು ನಾನು ಇವತ್ತು.
ಹಣ ಬರ್ಲಿಲ್ಲ ಜಟು.
ಹಿಂದೆ ಉಕ್ಪಟ್ಟಿ ಇಟ್ಬಿಟ್ಟಿದ್ರೆ ನಾನು ಒಂದು ತಲೆಗೆ ಒಂದು ಸ್ವಲ್ಪ ಢೀಲ ಆತು ಅಂತ ಹೇಳ್ಕಿಸಿಂದ ಅದಕ್ಕೆ ಉಕ್ಪಟ್ಟಿ ಇಟ್ಟ. ಇವಾಗ ಕೊಳ್ಳ ಜಾಯಿಂಟ್ ಮಾಡ್ಕೊ ಆ ಫ್ರಾಕ್ ಅಂತೂ ಕಂಪ್ಲೀಟಾಗಿ ಆಯ್ತು ರೀ ಹೊಲಿಯೋದಂತೂ. ಇವಾಗ ಈ ಥರ ನೋಡಿರಿ, ಈ ದಂಡಿ ಅಂತೂ ನಾನು ಈ ಥರ ಹೊಲ್ದು ಬಿಟ್ಟಿದ್ದೆ. ಪಿಕೋ ಮಾಡಿಲ್ಲ ಅಂದ್ರೆ ಭೀ ನಡಿಬೋದು. ಈ ಥರ ಪಿಕೋದಕ್ಕಿಂತ ಚಂದ ಇದು ದಂಡಿ ಹೊಲಿಬೇಕಾದ್ರೆ. ಇದಕ್ಕೆ ಮೇಲ್ಗಡೆ ಒಂದು ಸುಮ್ಮ ಒಂದು ಡಿಸೈನಿಂಗ್ ತೊಗೋಬೇಕಂತ ಹೇಳ್ಕೇಸಿಂದ ಒಂದು ಡಿಸೈನ್ ಮಾಡಿಟ್ಟಿದ್ರೆ ನಾನು ಇಲ್ಲಿ ಗೊಂಬೆ ಥರ ಅದೊಂದು ಡಿಸೈನ್ ಮಾಡಾಕತ್ತೀನಿ ನಾ. ಈ ಫ್ರಾಕ್ ಅಂತೂ ಒಂದು ಸ್ವಲ್ಪ ಅಂಗಡಿ ಒಳಗೆ ತೊಳಕ್ಕೆ ಹೋದ್ರೆ ಡಿಫ್ರೆಂಟಾಗಿ ಫ್ರಾಕ್ ಇದ್ದಿರ್ತಾವೆ ರೀ. ಹಂಗೆ ಕೇಸಿಂದ ಇದನ್ನು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕಂತ ಹೇಳ್ಕೇಸಿಂದ ತೆಳಗೆ ಒಂದು ಸ್ವಲ್ಪ ನಿಲ್ಗೆ ಹಚ್ಚೀನಿ. ಆದರೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಡಿಸೈನ್ ಮಾಡೋದು ಜಾಸ್ತಿ ಐತ್ರಿ. ಟಾಪ್ ಅಂತೂ ಕಂಪ್ಲೀಟ್ ಆಗ್ಯದ ಹೊಲಿಯೋದು, ಆದರೂ ಒಂದು ಸ್ವಲ್ಪ ಇದಕ್ಕೆ ಇನ್ನೂ ಡಿಸೈನ್ ಮಾಡಬೇಕು. ಹಂಗೆ ಕೇಸಿಂದ ಇದೊಂದು ನೀಲಿ ಅರ್ಬಿ ತೊಗೊಂಡು ಕೇಸಿಂದ, ಯಾಕಂದ್ರೆ ಈ ಟಾಪಿಗಂತೂ ಕಲರ ನಿಲ್ಬಿ ನೀಲಿ ಅರ್ಬಿದಾಗೆ ಒಪ್ಲಾಗತ್ತೈತ್ರಿ. ಹಾಗಾಗಿ ತೆಳಗ ದಂಡಿಗೆ ಭೀ ನೀಲಿ ಅರ್ಬಿನೇ ಕೊಟ್ಟೀನಿ. ಇದೊಂದು ಗೊಂಬೆ ಥರ ಮ್ಯಾಲ ಡಿಸೈನ್ ಮಾಡೀನಿ ರೀ ಇದಕ್ಕೆ. ಅದಕ್ಕಾಗಿ ಈಗ ಅದು ಡಿಸೈನ ಮಾಡಿ ಇಟ್ಟೀನಿ. ಅದಕ್ಕೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಅದಕ್ಕೆ ನನಗೆ ಕನ್ಫ್ಯೂಸ್ ಆಗತ್ತಿತ್ತು, ಎಲ್ಲಿ ಮ್ಯಾಲೆ ಫೋಲ್ಡ್ ಮಾಡ್ಬೇಕಾ ಅಥವಾ ಇನ್ನೊಂದು ಸ್ವಲ್ಪ ಸೈಡಿಗೆ ಫೋಲ್ಡ್ ಮಾಡ್ಬೇಕಂತ ಹೇಳ್ಕೇಸಿಂದು. ಆದ್ರೂ ಆ ಥರ ಒಂದು ಸ್ವಲ್ಪ ಮಧ್ಯದಲ್ಲಿ ಡಬಲ್ ಕಿಟ್ಕೇಸಿಂದ ಫೋಲ್ಡ್ ಮಾಡಿದ್ದೀನಿ ರೀ.
ಹೂವ ಹಚ್ಚಿ ಗುಲಾಬಿ ಹಚ್ಚ ಬರ್ತದ. ಹಾ.
ಈಗ ಇವಾಗಂತೂ ಅದು ನಿಲ್ಗಿ ಕೊಟ್ಟಿದ್ದಾರಲ್ರಿ, ನಾನು ತಳಗಿನ ಸೈಡ ನಿಲ್ಗಿ ನೀಲಿದ ಅರ್ಬಿದ ನಿಲ್ಗಿ ಕೊಟ್ಟಿದ್ದೆ, ಅಲ್ಲೇ ಫೋಲ್ಡ್ ಮಾಡೀನಿ ಅದು. ಇವಷ್ಟು ನಿಲ್ಗಿ ಎಲ್ಲ ಅವೆಲ್ಲ ಕೂಡ್ಸ್ಕೇಸಿಂದ ಮುತ್ತಿದ್ರೆ ನಾವು ಮುತ್ತು ಹಚ್ಕೋಬೋದು. ಆದ್ರೆ ನಾನು ನನ್ನ ಬಲ್ಯಾಕ ಬಿಳಿ ಮುತ್ತಲ್ಲಿ ಕಲರ್ ಮುತ್ತಲ್ಲಿ ಎಲ್ಲ ಮುತ್ತ ಕಲಾಸಾಗ್ಬಿಟ್ಟು ಹಾಗಾಗಿ ಮುತ್ತ ಮತ್ತು ಆಮೇಲೆ ಹಚ್ಚರಾಯ್ತು. ಇವಾಗ ನಿಲ್ಗಿ ಜಾಯಿಂಟ್ ಮಾಡೋದ್ರೈತಿ ಅಂತ ಹೇಳ್ಕೇಸಿಂದ ಬರೀ ನಿಲ್ಗಿ ಜಾಯಿಂಟ್ ಮಾಡಾಕತ್ತಿದ್ರಿ. ಇಲ್ಲಿ ಟೆಸ್ನರ್ ಅಂಗಡಿದಾಗ ಸಿಗ್ತಾವ್ರಿ ಎಲ್ಲ ಮುತ್ತ. ಮತ್ತು ನಮಗೇನು ಟೈಲರಿಂಗ್ ಸಾಮಾನಿ, ಈ ಥರ ಬ್ಲೌಸ್ ಗ್ರ್ಯಾಂಡ್ ಮಾಡೋದು, ಮತ್ತು ಈ ಥರ ಏನೇ ಒಂದು ಹೊಲ್ದ್ರೂ ಒಂದಿಷ್ಟು ಗ್ರ್ಯಾಂಡಾಗಿ ಮಾಡ್ಬೇಕಾದ್ರೆ ಒಂದಿಷ್ಟು ಸಾಮಾನುಗಳು ಬೇಕು ರೀ. ಮುತ್ತಲ್ಲಿ ಲೇಸಲ್ಲಿ ಯಾವುದು ಬೇಕು, ಆದರೂ ಅವೆಲ್ಲ ಬೇರೆ ಬೇರೆ ಥರದ್ದು ಇದ್ದು ನನ್ನ ಬೆಲೆಕ ಒಂದು ಸ್ವಲ್ಪ ದಿಪ್ಪಿದ್ದಿದ್ದು. ಹಂಗಾಗಿ ಕೇಸಿಂದ ಇದಕ್ಕೆ ಮುತ್ತದು ಏನೂ ಹಚ್ಚಿದಿಲ್ಲ ರೀ. ಮತ್ತು ಅಫ್ಜಲ್ಪುರ ಹೋದಾಗೆ ತಂದ್ರಾಯ್ತು. ಒಂದಿಷ್ಟು ಟೆಸ್ನರ್ ಅಂಗಡಿದಾಗೆ ಸಿಗ್ತಾವ್ರಿ ಅವು ಏನೇನು ಬೇಕಾದೆಲ್ಲ. ಇವತ್ತಿಂದ ಟಾಪ್ ಫ್ರಾಕ್ ನೋಡ್ರಿ, ಟಾಪ್ ಅಂತ ಹೇಳಾಕತ್ತೀನಿ ನಾನು. ಈ ಥರ ಬಂದುಬಿಟ್ಟಿತ್ರಿ. ಎಲ್ಲಿ ಒಂದು ಸ್ವಲ್ಪನೂ ಮಿಸ್ಟೇಕ್ ಇದ್ದಿದ್ದಿಲ್ಲ. ಸೇಮ್ ಟು ಸೇಮ್ ಅಂಗಡಿ ಒಳಗೆ ಸಿಗುವಂಥದ್ದು ಫ್ರಾಕ್ ಆಗೈತಿದು. ತಳಗ ದಂಡಿ ನೋಡ್ಬೋದು ನೀವು ಯಾವ ಥರ ಫೋಲ್ಡ್ ಮಾಡೀನಿ ಅಂತ ಹೇಳ್ಕೇಸಿಂದ ನಾನು. ಅಸ್ತ್ರ ಅಂದ್ರೆ ನಮ್ಮ ಬಲ್ಯಾಕ ನನ್ನ ಬಲ್ಯಾಕಂತೂ ಬರೀ ಬಟ್ಟೆ ಹೊಲಿಯೋ ಮಿಷನ್ ಇತ್ತು ರೀ, ಆದ್ರೆ ಪಿಕೋ ಹಾಕೋ ಮಿಷನ್ ಇದ್ದಿದ್ದಿಲ್ಲ. ಇಲ್ಲಿ ಚೌಕೊಳ ಇಟ್ಟಿದ್ದು ಬಿಟ್ಟಿದ್ರಿ. ಚೌಕೊಳ ಮತ್ತು ಮನ್ಯಾಗ ಮಿಷನ್ ಇತ್ತಂದ್ರೆ ಮತ್ತು ನಾವು ಟೇಲರಿಂಗ್ ಕಲ್ತಿದ್ದೇವೆ ಅಂದ್ರೆ ರೀ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಬಟ್ಟೆ ಹೊಲಿಬೋದು. ಡೈಲಿ ಬರುವಂಥ ವಿಡಿಯೋ ಅಂತೂ ಸ್ಕಿಪ್ ಮಾಡ್ದೇ ನೋಡಿರಿ, ಯಾಕೆಂದರೆ ಡೈಲಿ ಅಂತೂ ಒಳ್ಳೊಳ್ಳೆ ವಿಡಿಯೋನೇ ಅಪ್ಲೋಡ್ ಮಾಡ್ತಿರ್ತೀನಿ. ಇವತ್ತು ಈ ವಿಡಿಯೋ.